ನೀವು ನೋಡ್ತಾ ಇದ್ದೀರಾ Zee Kannada News, ನಾನು ಸಿಂಚನ. ಅಂಗಾಂಗ ದಾನ ದಿನಾಚರಣೆಯ ಈ ವಿಶೇಷ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಪ್ರೀತಿಪೂರ್ವಕ ಸ್ವಾಗತ. ಇನ್ನು ಭಾರತದಲ್ಲಿ ಪ್ರತಿ ವರ್ಷ ಸಾವಿರಾರು ಜನರು ಅಗತ್ಯವಾದಂತಹ ಅಂಗಾಂಗಗಳು ಸಿಗದೆ ಸಾವನ್ನಪ್ತಾ ಇದ್ದಾರೆ. ಒಬ್ಬ ವ್ಯಕ್ತಿ ಎಂಟು ಜೀವಗಳನ್ನ ಉಳಿಸಬಹುದು. ಅಂಗಾಂಗ ದಾನದ ಕುರಿತು ಅರಿವು, ವೈದ್ಯಕೀಯ ಸಂಗತಿಗಳು ಹಾಗೂ ಮಿಥ್ಯೆಯ ಬಗ್ಗೆ ಇವತ್ತಿನ ಕಾರ್ಯಕ್ರಮದಲ್ಲಿ ತಿಳ್ಕೊಳ್ಳೋಣ. ಈ ಕುರಿತು ತಿಳಿಸಿಕೊಡಲು ನಮ್ಮ ಜೊತೆ ಖ್ಯಾತ ವೈದ್ಯರ ತಂಡವೇ ಇದೆ. ಬನ್ನಿ, ಮೊದಲು ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಮೊದಲನೇದಾಗಿ ಬೆಂಗಳೂರಿನ ಹೆಬ್ಬಾಳ್ನಲ್ಲಿರುವ ಏಸ್ಟರ್ ಸಿಎಂಐ ಹಾಸ್ಪಿಟಲ್ನ ನೆಫ್ರಾಲಜಿ ವಿಭಾಗದ ಸೀನಿಯರ್ ಕನ್ಸಲ್ಟೆಂಟ್ ಆಗಿರುವಂತಹ ಡಾಕ್ಟರ್ ವೀರಭದ್ರ ಗುಪ್ತಾ ಅವರು ನಮ್ಮ ಜೊತೆ ಇದ್ದಾರೆ. ಇವರು ನೆಫ್ರಾಲಜಿ ಹಾಗೂ ಕಿಡ್ನಿ ಕಸಿ ಕ್ಷೇತ್ರದಲ್ಲಿ ಇಪ್ಪತ್ತಾರಕ್ಕೂ ಹೆಚ್ಚಿನ ವರ್ಷಗಳ ಅನುಭವವನ್ನ ಹೊಂದಿದ್ದಾರೆ. ಜೊತೆಗೆ ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಪ್ರಮುಖ ಜರ್ನಲ್ಗಳಲ್ಲಿ ಅನೇಕ ಲೇಖನಗಳನ್ನ ಬರೆದಿದ್ದಾರೆ. Hello doctor, welcome to the show.
ನಮಸ್ಕಾರ.
ಇವರ ಜೊತೆಗೆ ಬೆಂಗಳೂರಿನ ಬಿಜಿಎಸ್ ಗ್ಲೆನೀಗಲ್ಸ್ ಹಾಸ್ಪಿಟಲ್ಸ್ನ ನೆಫ್ರಾಲಜಿ ಮತ್ತು ಕಿಡ್ನಿ ಕಸಿ ವಿಭಾಗದ ಎಚ್ಒಡಿ ಮತ್ತು ಸೀನಿಯರ್ ಕನ್ಸಲ್ಟೆಂಟ್ ಆಗಿರುವಂತಹ ಡಾಕ್ಟರ್ ಅನಿಲ್ ಕುಮಾರ್ ಬಿಟಿ ಅವರಿದ್ದಾರೆ. ಇವರು ಇಪ್ಪತ್ತೊಂಬತ್ತಕ್ಕೂ ಹೆಚ್ಚು ವರ್ಷಗಳ ಅನುಭವವನ್ನು ಹೊಂದಿದ್ದಾರೆ. Hello doctor, welcome to the show.
ನಮಸ್ಕಾರ.
ಇವರ ಜೊತೆಗೆ ಬೆಂಗಳೂರಿನ ಗ್ರೂಪ್ ಆಫ್ ಸಾಗರ್ ಹಾಸ್ಪಿಟಲ್ಸ್ನ ನೆಫ್ರಾಲಜಿ ಮತ್ತು ಕಿಡ್ನಿ ಕಸಿ ವಿಭಾಗದ ಸೀನಿಯರ್ ಕನ್ಸಲ್ಟೆಂಟ್ ಆಗಿರುವ ಡಾಕ್ಟರ್ ಮಲ್ಲಿಕಾರ್ಜುನ್ ಎಚ್ ಎಂ ಅವರಿದ್ದಾರೆ. ಇವರು ಕೂಡ ನೆಫ್ರಾಲಜಿ ಕ್ಷೇತ್ರದಲ್ಲಿ ಇಪ್ಪತ್ತೊಂದಕ್ಕೂ ಹೆಚ್ಚಿನ ವರ್ಷಗಳ ಅನುಭವವನ್ನ ಹೊಂದಿದ್ದಾರೆ. ಹಾಗೆ ಡಯಾಲಿಸಿಸ್ ಮತ್ತು ಕಿಡ್ನಿ ಕಸಿ ಕ್ಷೇತ್ರದಲ್ಲಿ ವ್ಯಾಪಕ ಪರಿಣಿತಿಯನ್ನ ಹೊಂದಿದ್ದಾರೆ. Hello doctor, welcome to the show. ಇನ್ನು ಬೆಂಗಳೂರಿನ ಯಶವಂತಪುರದಲ್ಲಿರುವಂತಹ ಸ್ಪರ್ಶ್ ಹಾಸ್ಪಿಟಲ್ನ ನೆಫ್ರಾಲಜಿ ಮತ್ತು ಕಿಡ್ನಿ ಕಸಿ ವಿಭಾಗದ ಎಚ್ಒಡಿ ಹಾಗೂ ಸೀನಿಯರ್ ಕನ್ಸಲ್ಟೆಂಟ್ ಆಗಿರುವ ಜೊತೆಗೆ Pranav health care Banashankari sixth stage ಅಮಗೇಪುರದಲ್ಲಿರುವಂತಹ ಈ ಕ್ಲಿನಿಕ್ ಅನ್ನ ಕೂಡ ಹೊಂದಿದ್ದಾರೆ ಇವರು ಡಾಕ್ಟರ್ ರಾಮಚಂದ್ರ ಪಿ ಅವರು. ಇವರು ಕೂಡ ಇಪ್ಪತ್ತಾರಕ್ಕೂ ಅಧಿಕ ವರ್ಷಗಳ ಅನುಭವವನ್ನ ಹೊಂದಿದ್ದಾರೆ. Hello doctor, welcome to the show. Yes, ಇನ್ನು ಇವರ ಜೊತೆಗೆ ಬೆಂಗಳೂರಿನ ಮಣಿಪಾಲ್ ಹಾಸ್ಪಿಟಲ್ಸ್ನ ನೆಫ್ರಾಲಜಿ ಮತ್ತು ಕಿಡ್ನಿ ಕಸಿ ವಿಭಾಗದ ಸೀನಿಯರ್ ಕನ್ಸಲ್ಟೆಂಟ್ ಆಗಿರುವ ಡಾಕ್ಟರ್ ರವಿ ಜಂಗಮಣಿ ಅವರಿದ್ದಾರೆ. ಇವರು ಕೂಡ ಇಪ್ಪತ್ಮೂರಕ್ಕೂ ಅಧಿಕ ವರ್ಷಗಳ ಅನುಭವವನ್ನ ಹೊಂದಿದ್ದಾರೆ. Hello doctor, welcome to the show.
ನಮಸ್ಕಾರ. Thank you Zee Kannada.
Yes doctor. Yes doctor, ಇನ್ನು ತಮಗೆಲ್ಲರಿಗೂ ಮತ್ತೊಮ್ಮೆ welcome. ಜೊತೆಗೆ ಪ್ರತಿದಿನವೂ ಕೂಡ ಸಾಕಷ್ಟು ಜೀವಗಳನ್ನ ಉಳಿಸ್ತಾ ಇದ್ದೀರಾ. Thank you so much. Yes doctor, ಇನ್ನು ಡಾಕ್ಟರ್ ವೀರಭದ್ರ ಸರ್, ನಿಮ್ಮಿಂದ ಸ್ಟಾರ್ಟ್ ಮಾಡೋದಾದ್ರೆ ಈ ಅಂಗಾಂಗ ದಾನ ಅನ್ನೋದು ಎಷ್ಟು ಮುಖ್ಯ, ಜೊತೆಗೆ ಭಾರತದಲ್ಲಿ ಇದರ ಅಗತ್ಯ ಎಷ್ಟಿದೆ ಅಂತ?
ಇವಾಗ ಅಂಗಾಂಗ ದಾನ ಬಹಳಷ್ಟು ಇಂಪಾರ್ಟೆಂಟ್ ಆಗಿರುತ್ತೆ. ಇಂಡಿಯಾದಲ್ಲಿ ಮೂರು ಲಕ್ಷಕ್ಕೂ ಹೆಚ್ಚು ಜನ ಆರ್ಗನ್ ಸಿಗದೇನೆ ವೆಯ್ಟಿಂಗ್ ಲಿಸ್ಟಲ್ಲಿದ್ದಾರೆ. ಇದರಲ್ಲಿ ಪ್ರತಿದಿನ ಒಂದು ಹತ್ತರಿಂದ ಇಪ್ಪತ್ತು ಜನ ಸಾವನ್ನಪ್ಪುತ್ತಾ ಇದ್ದಾರೆ ಆರ್ಗನ್ ಸಿಗದೇನೆ. ಕರ್ನಾಟಕದಲ್ಲೇ ತಗೊಂಡ್ರೆ ನಾಲ್ಕೂವರೆಯಿಂದ ಐದು ಸಾವಿರ ಜನ ಕಿಡ್ನಿ ಟ್ರಾನ್ಸ್ಪ್ಲಾಂಟ್ಗೆ ವೆಯ್ಟಿಂಗ್ ಲಿಸ್ಟಲ್ಲಿದ್ದಾರೆ. ಸೊ ಕಿಡ್ನಿ ಅಲ್ಲದೇ ಲಿವರ್, ಲಂಗ್ಸು, ಹಾರ್ಟು, ಕಾರ್ನಿಯಾ ಇದೆಲ್ಲ ಆರ್ಗನ್ಸು ಭಾಳ ಬೇಕಾಗಿದೆ. ಇಲ್ಲಿ ಇಂಡಿಯಾದಲ್ಲಿ ಏನಂದರೆ ಡಿಮ್ಯಾಂಡ್ ಸಪ್ಲೈ ಮಿಸ್ಮ್ಯಾಚ್ ತುಂಬ ಇದೆ. ಸೊ ಸುಮಾರು ಹತ್ತರಿಂದ ಹದಿನಾರು ಪರ್ಸೆಂಟ್ ಜನ ಕ್ರಾನಿಕ್ ಕಿಡ್ನಿ ಡಿಸೀಸಿಂದ ಸಫರ್ ಆಗ್ತಿದ್ದಾರೆ. ಅದರಲ್ಲಿ ಭಾಳಷ್ಟು ಜನ ಡಯಾಲಿಸಿಸ್ ಹಂತಕ್ಕೆ ತಲುಪಿರ್ತಾರೆ. ಅವ್ರಿಗೆ ಉತ್ತಮವಾದ ಟ್ರೀಟ್ಮೆಂಟ್ ಅಂತಂದರೆ ಕಿಡ್ನಿ ಟ್ರಾನ್ಸ್ಪ್ಲಾಂಟ್. ಸೊ ಅದಕ್ಕೋಸ್ಕರ ವೆಯ್ಟಿಂಗ್ ಲಿಸ್ಟ್ ತುಂಬ ಇರೋದ್ರಿಂದ ಟ್ರಾನ್ಸ್ಪ್ಲಾಂಟ್ಗೆ ಆರ್ಗನ್ ಡೊನೇಷನ್ ಅನ್ನೋದು ಬಹಳ ಇಂಪಾರ್ಟೆಂಟ್ ಇರುತ್ತೆ. ನಮ್ಮಲ್ಲಿ ಇಂಡಿಯಾದಲ್ಲಿ ಇನ್ನೂ ಬೇರೆ ಕಂಟ್ರಿಗೆ ಕಂಪೇರ್ ಮಾಡಿದ್ರೆ ಡಿಸೀಸ್ ಡೊನೇಷನ್ ಇನ್ನೂ ತುಂಬ ಕಡಿಮೆ ಆಗ್ತಾ ಇದೆ. ಅದಕ್ಕೋಸ್ಕರ ನಾವು ಇದು ಅವೇರ್ನೆಸ್ಗೋಸ್ಕರ ನಾವು ಆರ್ಗನ್ ಡೊನೇಷನ್ ಡೇನ ಮಾಡ್ತೀವಿ.
ಎಸ್ ಸರ್, ಏನು ಡಾಕ್ಟರ್ ಅನಿಲ್ ಸರ್, ಈಗ ಈ ಆರ್ಗನ್ ಡೊನೇಷನ್ ಅಂತ ಹೇಳಿದಾಗ ಜನರ ಮನಸ್ಸಲ್ಲಿ ಒಂದು ಭಯ ಇರುತ್ತೆ ಅಥವಾ ಒಂದು ತಪ್ಪು ಕಲ್ಪನೆ ಇರುತ್ತೆ. ಸೊ ಈ ಕುರಿತಾಗಿ ಒಂದು ಕ್ಲಾರಿಟಿಯನ್ನ ಕೊಡೋದಾದ್ರೆ.
ನಿಜವಾಗ್ಲೂ ನೋಡಬೇಕಂದ್ರೆ ಈ ಭಾರತದಲ್ಲಿ ನಾವು ಪಾಪ್ಯುಲೇಷನ್ ವೈಸ್ ನೋಡಿದ್ರೆ ಅತಿ ಹೆಚ್ಚು ಪಾಪ್ಯುಲೇಷನ್ ಇದ್ದರೂ ಕೂಡ ಕೆಲವೊಂದು ರಾಷ್ಟ್ರಕ್ಕೆ ಹೋಲಿಕೆ ಮಾಡಿದರೆ ನಮ್ಮ ಆರ್ಗನ್ ಡೊನೇಷನ್ ಒಂದು ರೇಟ್ ಏನಿದೆ ಅಲ್ಲ, ಅದು ಭಾಳಷ್ಟು ಕಡಿಮೆ ಇದೆ ಆ್ಯಕ್ಚುಲಿ. ಸೊ ಈ ಸ್ಪೇನ್ ಅಂತ ಸಣ್ಣ ಕಂಟ್ರಿಲೂ ಕೂಡ ಆಲ್ಮೋಸ್ಟು ಒಂದು ಐವತ್ತು ಡೊನೇಷನ್ ಪರ್ ಮಿಲಿಯನ್ ಪಾಪ್ಯುಲೇಷನ್ ಅಂತಿದ್ರೆ, ಭಾರತದಲ್ಲಿ ಬರೀ ಒಂದು point five per million population ಇದೆ ಅಷ್ಟು. ಆಮೇಲೆ ನಮ್ಮ ದೇಶದಲ್ಲಿ ಈ ಅವಶ್ಯಕತೆ, ಆರ್ ಆರ್ಗನ್ಸ್ ಅವಶ್ಯಕತೆ ಮತ್ತು ಅದರ ಲಭ್ಯತೆಗೆ ಭಾಳ ಒಂದು ಅಂತರ ಇದೆ, ಡಾಕ್ಟರ್ ವೀರಭದ್ರ ಅಂತ ಹೇಳ್ದಾಗೆ. ಸೊ ಹಾಗಾಗಿ ಏನಕ್ಕೋಸ್ಕರ ಈ ಥರ ಒಂದು ಕಡಿಮೆ ರೇಟ್ ಏನಕ್ಕೆ ಅಂತಂದರೆ, ನಮ್ಮಲ್ಲಿ ಅವೇರ್ನೆಸ್ ಪಾಪ್ಯುಲೇಷನಲ್ಲಿ ಭಾಳ ಕಡಿಮೆ ಆ್ಯಕ್ಚುಲಿ. ತುಂಬ ಒಂದು ಅಪನಂಬಿಕೆಗಳು ಮತ್ತು ಜಾಸ್ತಿ ಇದೆ ಆ್ಯಕ್ಚುಲಿ. ಕಾಮನಾಗಿ ಕೆಲವೊಂದು ಅಪನಂಬಿಕೆಗಳಂತಂದರೆ, ಒಂದು ನಾವು ಆ ದಾನಿಗಳು ತಮ್ಮ ಅಂಗಗಳನ್ನು ದಾನ ಮಾಡಿದಾಗ ಅವರ ಶರೀರ ವಿಕಾರವಾಗುತ್ತೆ ಅಂತ ಒಂದು ಒಂದು ಇದಿದೆ, ಮೂಢನಂಬಿಕೆ ಇದೆ. ಸೊ ನಾವು ಯೂಶ್ವಲಿ ಸರ್ಜನ್ಸ್ ಏನು ಮಾಡ್ತಾರೆ, ಒಂದೇ ಒಂದು ಇನ್ಸಿಷನ್ ಹಾಕಿ ನಮ್ಮ ಇಂಟರ್ನಲ್ ಆರ್ಗನ್ಸ್ ಮಾತ್ರ ತಗೊಳ್ತಾರೆ. ಅಕಸ್ಮಾತ್ ಕಣ್ಣು ಒಂದು ಕಾರ್ನಿಯಾ ತೆಗೆದ್ರೂ ಕೂಡ ಅಕಸ್ಮಾತ್ ಕಣ್ಣು ಗುಡ್ಡಿನ ಹಾಗೆ ಆರ್ಟಿಫಿಷಿಯಲ್ ಆಗಿ ನಾವು ಇದು ಮಾಡ್ತೀವಿ ಆ್ಯಕ್ಚುಲಿ. ಹಾಗಾಗಿ ವಿಕಾರ ಆಗೋದಿಲ್ಲ ಆ್ಯಕ್ಚುಲಿ. ಎರಡನೇದಾಗಿ ನಮ್ಮ ಮತ ಅಥವಾ ಧರ್ಮಗಳು ಇದನ್ನ ವಿರೋಧಿಸ್ತೇವೆ ಅಂತ ಕೆಲವರು ಹೇಳ್ತಾರೆ. ಸೊ ಭಾರತದಲ್ಲಿರುವ ಯಾವುದೇ ಇದು ಮತಗಳು ಆ ಮತದೇ ಎಲ್ ಎಲ್ಲೆಡೆ ಇದು ಯಾವುದೇ ಒಂದು ಮತ ಆಗಲಿ ಧರ್ಮನ ಒಂದು ಅಂಗಾಂಗ ದಾನನ ಒಂದು ವಿರೋಧಿಸೋದಿಲ್ಲ ಆ್ಯಕ್ಚುಲಿ. ಮೂರನೇದಾಗಿ ಈಗ ಡಾಕ್ಟ್ರುಗಳು ಒಂದ್ಸಲಿ ನಮಗೆ ಗೊತ್ತಾದಾಗ ಈ ಒಬ್ಬರು ಇವರು ಆರ್ಗನ್ ಡೋನರ್ ಅಂತ ಇದಾದಾಗ ಅವರು ನಮಗೆ ಅಷ್ಟೊಂದು ಶ್ರಮಿಸೋದಿಲ್ಲ, ಒಂದು ಬದುಕಿಸೋ ಒಂದು ನಿಟ್ಟಿನಲ್ಲಿ ಶ್ರಮಿಸೋದಿಲ್ಲ ಅಂತ ಒಂದು ಒಂದು ನಂಬಿಕೆ ಇದೆ. ಇದು ಕೂಡ ಫ್ಯಾಕ್ಟ್ ಏನಂತಂದರೆ, ಪ್ರತಿಯೊಬ್ಬ ಒಂದು ಪೇಷಂಟು ಒಂದು ಆಸ್ಪತ್ರೆಗೆ ಎಂಟ್ರ್ ಆದಾಗ ಅವ್ರನ್ನ ಒಂದು ಬದುಕಿಸುವುದೇ ಒಂದು ಮುಖ್ಯವಾದ ಇರುತ್ತೆ. ಈ ಅಂಗಾಂಗ ಡೊನೇಷನ್ ಅನ್ನೋದೇ ಒಂದು ಬೇರೆ ಒಂದು ಇದಿರುತ್ತೆ. ಟ್ರಾನ್ಸ್ಪ್ಲಾಂಟೇಷನ್ ಟೀಮ್ ಅನ್ನೋದು ಒಂದು ಆರ್ಗನ್ ಡೊನೇಷನ್ ಟೀಮ್ ಬೇರೆ ಇರುತ್ತೆ, ಇದಕ್ಕೆ ಟ್ರೀಟ್ ಮಾಡೋ ಒಂದು ಫಿಸಿಷಿಯನ್ಸ್ ಬೇರೆ ಇರ್ತಾರೆ. ಹಾಗಾಗಿ ಅದಕ್ಕೂ ಇದಕ್ಕೂ ಸಂಬಂಧ ಇಲ್ಲ. ಒಂದ್ಸಲಿ ಬ್ರೈನ್ ಡೆಡ್ ಅಂತ ಡಿಕ್ಲೇರ್ ಮಾಡಿದ ನಂತರನೇ ಅವ್ರ ಬಗ್ಗೆ ಈ ಒಂದು ಕನ್ಸೆಂಟ್ ತಗೊಂಡೇ ಇದು ಒಂದು ಆರ್ಗನ್ ಡೊನೇಷನ್ ಆಗುತ್ತೆ. ಹಾಗೆ ಹಲವಾರು ಮಿತ್ಸ್ಗಳಿದೆ. ಸೊ ಇದರ ಫ್ಯಾಕ್ಟ್ಗಳು ಡಿಫ್ರೆಂಟಾಗಿರುತ್ತೆ ಆ್ಯಕ್ಚುಲಿ.
ಎಸ್ ಸರ್, ಇನ್ನು ಡಾಕ್ಟರ್ ಮಲ್ಲಿಕಾರ್ಜುನ್ ಸರ್, ಈಗ ಈ ಆರ್ಗನ್ ಡೊನೇಷನ್ ಮಾಡಬೇಕಾದ್ರೆ ಇದರ ಹಿಂದೆ ಈ ಮೆಡಿಕಲ್ ಪ್ರಾಸೆಸ್ ಹೇಗಿರುತ್ತೆ ಅಂತ, ಎಸ್ಪೆಷಲಿ ಈ ಬ್ರೈನ್ ಡೆಡ್ ಆಗಿರುವಂತಹ ಕೇಸ್ಗಳಲ್ಲಿ ಹಾಸ್ಪಿಟಲ್ ಅಲ್ಲಿ ಈ ಪ್ರೋಸೆಸ್ ಹೇಗೆ ನಡೆಯುತ್ತೆ?
ನೋಡಿ, ಬ್ರೈನ್ ಡೆಡ್ ಅನ್ನೋದು ಮೆದುಳಿನ ಸಾವು. ಇದು ಆಸ್ಪತ್ರೆಯಲ್ಲಿ ನಾವು ಬ್ರೈನ್ ಡೆಡ್ ಅನ್ನು ಒಂದು ಡಯಾಗ್ನೋಸ್ ಮಾಡಬೇಕಾಗ್ತದೆ. ಅದನ್ನು ಬಂದು ಇಬ್ಬರು ಸೆಪ್ರೇಟ್ ಡಾಕ್ಟರ್ಸ್, ಅಂದರೆ ನಮ್ಮ ಟ್ರಾನ್ಸ್ಪ್ಲಾಂಟ್ ಟೀಮಿಗೆ ಸಂಬಂಧಪಟ್ಟಂಥ ಇಬ್ಬರು ಸೆಪ್ರೇಟ್ ಫಿಸಿಷಿಯನ್ಸ್ ಅದನ್ನು ಬ್ರೈನ್ ಡೆಡ್ಡನ್ನು ಡಯಾಗ್ನೋಸ್ ಮಾಡಬೇಕಾಗ್ತದೆ. ಅದು ಬ್ರೈನ್ ಡೆಡ್ ಆಗೋದಕ್ಕೆ ಹಲವಾರು ಕಾರಣ ಇರ್ಬೋದು, ಆಕ್ಸಿಡೆಂಟ್ ಆಗಿರ್ಬೋದು ಅಥವಾ ಸಡನ್ ಕಾರ್ಡಿಯಕ್ ಅರೆಸ್ಟ್ ಆಗಿರ್ಬೋದು. ಹಲವಾರು ಕಾರಣದಿಂದ ಬ್ರೈನ್ ಡೆಡ್ ಆಗಿದ್ದಾಗ ಅದನ್ನು ಸರಿಯಾದ ರೀತಿಯಲ್ಲಿ ಪರೀಕ್ಷೆಗಳನ್ನು ಮಾಡಿ ಅದಕ್ಕೆ ಬೇಕಾಗಿರ್ತಕ್ಕಂಥ ಪರೀಕ್ಷೆಗಳಲ್ಲಿ ಮಾಡಿ ಬ್ರೈನ್ ಡೆಡ್ ಡಿಕ್ಲೇರ್ ಮಾಡಿ ಆದಮೇಲೆ ಆಸ್ಪತ್ರೆಯ ಸಿಬ್ಬಂದಿ ಅಥವಾ ನಮ್ಮ ಟ್ರಾನ್ಸ್ಪ್ಲಾಂಟ್ ಟೀಮ್ ಏನಿರ್ತದೆ ಅವರು ಕನ್ಸೆಂಟ್ ಅಂತ ನಾವು ತೊಗೊಳ್ಬೇಕಾಗುತ್ತೆ. ಪೇಷಂಟ್ನಿಗೆ ಅವರ ಫ್ಯಾಮಿಲಿ ಮೆಂಬರ್ಸಿಗೆ ನಾವು ಏನು ಮಾಡ್ತೀವಿ, ಆ ಟೀಮ್ ಅವರ ಒಪ್ಪಿಗೆಯನ್ನು ಪಡೆಯೋದಕ್ಕೆ ಸರಿಯಾದ ವಿವರವನ್ನು ಕೊಟ್ಟು ಕಾನೂನು ಚೌಕಟ್ಟಿನಲ್ಲಿ ಏನೇನು ಬರ್ತದೆ ಅದನ್ನೆಲ್ಲ ಸರಿಯಾಗಿ ಅವರಿಗೆ ವಿವರವನ್ನು ತಿಳಿಸಿ ಅವರ ಒಪ್ಪಿಗೆಯನ್ನು ಪಡೆದು, ಆ ಒಪ್ಪಿಗೆಯನ್ನು ಪಡೆದ ನಂತರ ಏನು ಮಾಡ್ತೀವಿ, ನಮ್ಮ I C you team ಏನಿದೆ ಅವರು ಆ ಪೇಷಂಟ್ ತನ್ನ ವೆಂಟಿಲೇಟರ್ ಸಪೋರ್ಟ್ನಲ್ಲಿ ಇರ್ತಾರೆ. ಉಸಿರಾಟದ ತನ್ನ ಪೇಷಂಟ್ ತನ್ನ ತನ್ನಷ್ಟಿಗೆ ತಾನು ಉಸಿರಾಟೋದಕ್ಕೆ ಆಗೋದಿಲ್ಲ ಬ್ರೈನ್ ಡೆಡ್ ಆದಾಗ. ಅದನ್ನು ವೆಂಟಿಲೇಟರ್ ಸಪೋರ್ಟನ್ನು ಮೇಂಟೈನ್ ಮಾಡಬೇಕು, ಬ್ಲಡ್ ಪ್ರೆಷರ್ನ ಮೇಂಟೈನ್ ಮಾಡ್ಕೋಬೇಕು. ಹೀಗೆ ದೇಹದ ಹಲವಾರು ಭಾಗಕ್ಕೆ ಬೇಕಾಗಿರ್ತಕ್ಕಂಥ ಬ್ಲಡ್ ಬ್ಲಡ್ ಸರ್ಕ್ಯುಲೇಷನ್ ಆಗಲಿ ಆಕ್ಸಿಜನ್ ಆಗಲಿ ಸಫಿಷಿಯೆಂಟಾಗಿ ಸಪ್ಲೈ ಆಗೋ ರೀತಿಯಲ್ಲಿ ಪೇಷಂಟ್ ಕಂಡೀಷನ್ನ ಮೇಂಟೈನ್ ಮಾಡ್ಕೊತಾ ಇರಬೇಕು. ಇದು ಆದ ನಂತರ ನಮಗೆ ಬ್ರೈನ್ ಡೆಡ್ ಆಗಿ ಅವರೆಲ್ಲ ಒಪ್ಪಿಗೆ ಆದಮೇಲೆ ನಮ್ಮ ಆಸ್ಪತ್ರೆಯ ಸರಿಯಾದ I C you operation ಥಿಯೇಟ್ರ್ನಲ್ಲಿ ಅದನ್ನು ಆರ್ಗನ್ನನ್ನು ನಾವು ತೆಗೆಯಬೇಕಾಗ್ತದೆ. ಅದಕ್ಕೆ ಸಂಬಂಧಪಟ್ಟ ಸರ್ಜನ್ಸ್ ಆಗಲಿ ಸ್ಪೆಷಲಿಸ್ಟ್ ಇರ್ತಾರೆ. ಅದು ಆಪ್ರೇಷನ್ ಥಿಯೇಟ್ರ್ನಲ್ಲೇ ಅಪ್ಪಣೆಯ ಪಡೆದು ಅದನ್ನು ತೆಗೆದು ಸರಿಯಾದ ಬೇಕಾಗಿರ್ತಕ್ಕಂಥ ವಾತಾವರಣ ಇರ್ತಕ್ಕಂಥ ಒಂದು ಕಂಟೈನರ್ನಲ್ಲಿ ಅದನ್ನು ಸ್ಟೋರ್ ಮಾಡಿ ಎಲ್ಲಿ ಅದನ್ನು ತಲುಪಿಸ್ಬೇಕೋ ಅಲ್ಲಿಗೆ ಅದನ್ನು ತಲುಪಿಸೋ ಜವಾಬ್ದಾರಿ ಒಂದು ಅದನ್ನು ತಲುಪಿಸ್ಬೇಕಾಗುತ್ತೆ. ಒನ್ಸ್ ಅಲ್ಲಿ ತಲುಪಿಸಿದ ಮೇಲೆ ಅದು ಆದಮೇಲೆ ಅಲ್ಲಿ ರಿಸಿಪಿಯೆಂಟ್ ಯಾರಿಗೆ ಅದನ್ನು ತಲುಪಿಸ್ಬೇಕಾಗ ಅದು ಆರ್ಗನ್ ಕಸಿ ಮಾಡ್ತಾರೆ ಆ ಆಸ್ಪತ್ರೆಯಲ್ಲಿ ಆಪ್ರೇಷನ್ ಆವಾಗ ಅದು ಬಂದಮೇಲೆ ಶುರು ಮಾಡಿಕೊಂಡು ನಂತರ ಈ ಸಿಕ್ಕಿರ್ತಕ್ಕಂಥ ಕಿಡ್ನಿನ ಕಸಿ ಮಾಡೋದಕ್ಕೆ ವ್ಯವಸ್ಥೆಯನ್ನು ಮಾಡಿಕೊಡ್ತಾರೆ.
ಎಸ್ ಸರ್. ಇನ್ನು ಡಾಕ್ಟರ್ ರಾಮಚಂದ್ರ ಸರ್, ಈಗ ಒಂದು ನಾಟೋ ಅನ್ನುವಂಥ ಒಂದು ಸಂಸ್ಥೆ ಈ ಕುರಿತಾಗಿ ಸಾಕಷ್ಟು ಅವೇರ್ನೆಸ್ನ ಮೂಡಿಸ್ತಾ ಇದೆ. ಇವಾಗ ಜನರು ಈ ಅಂಗಾಂಗ ದಾನವನ್ನ ಹೇಗೆ ಮಾಡಬಹುದು, ಜೊತೆಗೆ ಈ ಕುರಿತಾಗಿ ಇದನ್ನ ಸಪೋರ್ಟ್ ಮಾಡೋದಕ್ಕೆ ಯಾವೆಲ್ಲ ಕ್ಯಾಂಪೇನ್ಗಳನ್ನ ನಡೆಸಲಾಗ್ತಾ ಇದೆ ಅಂತ?
ನೋಡಿ, ನಾಟೋ ಅಂದರೆ ಸೆಂಟ್ರಲ್ ಗೌರ್ಮೆಂಟ್ ಬ್ಯಾಕ್ಡ್ ಒಂದು ಸಂಸ್ಥೆ ಇದು. ಇದರಲ್ಲಿ ಈಗ ಮೊದಲೇ ಹೇಳಿದಾಗೆ ಈಗ ಇದೀಗ ನಾವೀಗ ಯಾಂತ್ರಿಕ ಯುಗದಲ್ಲಿದ್ದೇವೆ. ಎಷ್ಟೋ ಥರದ ಅಡಚಣೆಗಳನ್ನು ನಾವು ಎದುರು ಹಾಕೊಳ್ಳಬೇಕಾಗತ್ತೆ. ಮುಖ್ಯವಾಗಿ ಸಮಾಜಕ್ಕೆ ಆಸ್ಪತ್ರೆ ಮತ್ತು ಡಾಕ್ಟರ್ ಮೇಲೆ ಇರುವಂಥ ವಿಶ್ವಾಸ ಮೊದಲಿನಷ್ಟು ಈಗ ಇಂದ ಕಡಿಮೆ ಆಗಿದೆ ಅಂತ ಹೇಳ್ಬೋದು ಈಗಿನ ಯಾಂತ್ರಿಕ ಯುಗದಲ್ಲಿ. ಇದನ್ನು ಪ್ರಮೋಟ್ ಮಾಡಬೇಕಾದ್ರೆ ನಾನಾ ರೀತಿಯಂತಹ ಒಂದು ಪಾಸಿಟಿವ್ ಮೂಮೆಂಟ್ ಬರುವಂತಹ ಸ್ಥಿತಿಯನ್ನು ಕ್ರಿಯೇಟ್ ಮಾಡಬೇಕಾಗುತ್ತೆ. ಇದಕ್ಕೆ ಗೌರ್ಮೆಂಟ್ ಆರ್ಗನೈಸೇಷನ್ಸು ಮತ್ತು ರಿಲಿಜಿಯಸ್ ಆರ್ಗನೈಸೇಷನ್ಸು, ಎನ್ ಜಿ ಒಗಳೆಲ್ಲರೂ ಸೇರಿ ಕೈ ಜೋಡಿಸಿಕೊಂಡು ಕೆಲಸ ಮಾಡಬೇಕು. ನಾನಾ ಥರದ mass media communications, T V ಇರ್ಬೋದು ಅಥವಾ ನ್ಯೂಸ್ ಪೇಪರ್ಸ್ ಇರ್ಬೋದು, ಇದರಲ್ಲಿರುವ ಪ್ರೋಗ್ರಾಮ್ಗಳನ್ನು ಮಾಡ್ಬ ಮಾಡುವಂಥದ್ದು ಮತ್ತು ಕೆಲವೊಂದು ಶಾಲೆ ಕಾಲೇಜುಗಳಲ್ಲಿ ಹಾಗೂ ಕೆಲವೊಂದು ಸಂಸ್ಥೆಗಳಲ್ಲಿ ಇದರ ಬಗ್ಗೆ ಇರುವಂತಹ ಒಂದು ಒಳ್ಳೆಯ ಒಂದು ಔಟ್ಕಮ್ ಇದರ ಬಗ್ಗೆ ಮತ್ತು ಈ ಹೀಗೆ ಡೊನೇಷನ್ ಮಾಡೋದ್ರಿಂದ ಇರುವಂಥ ಒಳ್ಳೆಯ ಉಪ ಇದು ಪ್ರಯೋಜನದ ಬಗ್ಗೆ ಸಾಧ್ಯದಷ್ಟು ಮಾಹಿತಿ ಕೊಡಬೇಕಾಗತ್ತೆ. ಅದರ ಮೇಲೆ ಯಾರು ಡೋನರ್ಸ್ ಇದ್ದಾರೆ, ಆ ಡೋನರಿಗೆ ಸಿಗುವಂತಹ ಎಲ್ಲ ಥರದ ಅವರ ಪ್ರಾಣವನ್ನು ಉಳಿಸಿಕೊಳ್ಳಲಿಕ್ಕಿರುವಂತಹ ಎಲ್ಲ ಪ್ರಯತ್ನವನ್ನು ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆದವಾಗ ಡಾಕ್ಟರ್ ತಂಡ ಹಾಗೂ ಆಸ್ಪತ್ರೆ ಮ್ಯಾನೇಜ್ಮೆಂಟ್ನವರು ಮಾಡಬೇಕಾಗತ್ತೆ. ಹಾಗಿದ್ರೇ ಅವರಿಗೆ ಡಾಕ್ಟರ್ ಮೇಲೆ ಆಗಲಿ ಅಥವಾ ಇದನ್ನೊಂದು ಕೊಡೋಣ, ಈಗ ಒಂದು ವೇಳೆ ಅವರು ಬದುಕಲು ಚಾನ್ಸ್ ಇಲ್ಲದ್ರೆ ಅಟ್ಲೀಸ್ಟ್ ಇದನ್ನು ಆ ಆರ್ಗನ್ ಡೊನೇಷನ್ ಮಾಡೋಣ ಅಂತ ಹೇಳುವಂಥ ಒಂದು ಒಂದು ವಿಶ್ವಾಸ ಅವರಿಗೆ ಬರುತ್ತೆ. ಸೊ ಡೋನರಿಗೆ ಆದಷ್ಟು ನಾವು ಎಷ್ಟು ನಾವು ಕಾಳಜಿಯಿಂದ ವಹಿಸಿ ಅವರನ್ನು ಪ್ರಾಣ ರಕ್ಷಿಸಲಿಕ್ಕೆ ಪ್ರಯತ್ನ ಮಾಡ್ತೀವೋ, ಸೊ ಈ ರಿಸಲ್ಟ್ಸ್ ಅದರ ಡೊನೇಷನ್ ಆಗಿರುವಂಥ ಚಾನ್ಸಸ್ ಭಾಳ ಜಾಸ್ತಿ ಇರುತ್ತೆ.
ಎಸ್ ಸರ್, ಇನ್ನು ಡಾಕ್ಟರ್ ರವಿ ಸರ್, ಈಗ ಈ ಬ್ರೈನ್ ಡೆತ್ ಅಂದ್ರೆ ಏನು, ಜೊತೆಗೆ ಇದು ಹೇಗೆ ಈ ಆರ್ಗನ್ ಡೊನೇಷನ್ಗೆ ರಿಲೇಟ್ ಆಗುತ್ತೆ ಅಂತ?
ಬ್ರೈನ್ ಡೆತ್ ಅಥವಾ ಬ್ರೈನ್ ಸ್ಟೆಮ್ ಡೆತ್ ಅಂದರೆ ಯಾವಾಗ ನಮ್ಮ ಮೆದುಳು ಮತ್ತು ಮೆದುಳಿನ ಕಾಂಡ ಸಂಪೂರ್ಣವಾಗಿ ಕೆಲಸ ಮಾಡೋದನ್ನು ಸ್ಟಾಪ್ ಮಾಡುತ್ತೆ, ಆಮೇಲೆ ಈ ಸ್ಟೇಜ್ದಿಂದ ರಿಕವರಿ ಆಗದೇ ಇರೋ ಸ್ಥಿತಿಯಲ್ಲಿದ್ದಾಗ ನಾವು ಬ್ರೈನ್ ಡೆತ್ ಅಂತ ಹೇಳ್ತೇವೆ. ಸೊ ಒಂದು ಸಲ ಬ್ರೈನ್ ಡೆತ್ ಡಿಕ್ಲೇರ್ ಆದರೆ ಅದು ನಮ್ಮ ಬಾಡಿಯಲ್ಲಿ ಏನು ಪರಿಣಾಮ ಬೀಳುತ್ತೆ ಅಂತ ಗೊತ್ತಿರಬೇಕು. ಸೊ ಬ್ರೈನ್ ಡೆತ್ ಅಂತ ಆದಮೇಲೆ ನಮ್ಮ ಉಸಿರಾಟದ ಕೆಲಸ ನಿಂತು ಹೋಗುತ್ತೆ. ಸೊ ಈ ರೀತಿ ಉಸಿರಾಟದ ಕೆಲಸ ನಿಂತಾಗ ನಮ್ಮ ಬಾಡಿಗೆ ಆಕ್ಸಿಜನ್ ಸಪ್ಲೈ ಸ್ಟಾಪ್ ಆಗುತ್ತೆ, ಅದರಿಂದ ಹಾರ್ಟ್ ಫಂಕ್ಷನ್ ಮಾಡೋದು ಸ್ಟಾಪ್ ಆಗುತ್ತೆ, ಮತ್ತು ಬೇರೆ ಅಂಗಾಂಗಗಳು ಕೆಲಸ ಮಾಡೋದನ್ನು ಸ್ಟಾಪ್ ಮಾಡ್ತವೆ. ಯಾಕಂದರೆ ಒಂದು ಸಲ ಹಾರ್ಟ್ ಸ್ಟಾಪ್ ಆದಮೇಲೆ ಸೊ ಬ್ಲಡ್ ಸರ್ಕ್ಯುಲೇಷನ್ ಇಲ್ದಲೇ ಬೇರೆ ಅಂಗಾಂಗಗಳು ಕೆಲಸ ಮಾಡೋದನ್ನು ಸಾಧ್ಯ ಇಲ್ಲ. ಸೊ ಹಾಗಾಗಿ ಬ್ರೈನ್ ಸ್ಟೆಮ್ ಡೆತ್ ಆದಾಗ ಸೊ ನಾವು ಈ ವೆಂಟಿಲೇಟರ್ ಸಪೋರ್ಟ್ ಮುಖಾಂತರ ನಮ್ಮ ಉಸಿರಾಟದ ಕೆಲಸವನ್ನು ಮೇಂಟೈನ್ ಮಾಡ್ತೇವೆ. ಸೊ ಆ ರೀತಿ ಮೇಂಟೈನ್ ಮಾಡೋದ್ರಿಂದ ನಮ್ಮ ಬಾಡಿಗೆ ಆಕ್ಸಿಜನ್ ಸಪ್ಲೈ ರೀಸ್ಟೋರ್ ಆಗುತ್ತೆ, ಅದರಿಂದ ಹಾರ್ಟ್ ಫಂಕ್ಷನ್ ಮೇಂಟೈನ್ ಆಗುತ್ತೆ. ಒಂದು ಪಿಕ್ಯುಲಾರಿಟಿ ಅಂದರೆ ನಮ್ಮ ಹಾರ್ಟು ಬ್ರೈನ್ ಸ್ಟೆಮ್ ಇಲ್ದಲೇ ಪಂಪ್ ಮಾಡೋ ಕೆಪಾಸಿಟಿ ಇದೆ. ಸೊ ಅದು ಕೆಲವು ಅವರ್ಸ್ದಿಂದ ಕೆಲವು ವೀಕ್ಸ್ವರೆಗೂ ಕೆಲಸ ಮಾಡ್ಬೋದು ವಿತ್ ವೆಂಟಿಲೇಟರ್ ಸಪೋರ್ಟ್. ಸೊ ಈ ರೀತಿ ಇದ್ದಾಗ ರಕ್ತ ಸಂಚಾಲನೆ ಬೇರೆ ಆರ್ಗನ್ಗಳಿಗೆ ಮೇಂಟೈನ್ ಆಗಿರೋದ್ರಿಂದ ಅವುಗಳ ಕೆಲಸ ಮೇಂಟೈನ್ ಮಾಡಲಿಕ್ಕೆ ಸಾಧ್ಯತೆ ಇದೆ. ಸೊ ಹಾಗಾಗಿ ಯಾವಾಗ ಈ ಬ್ರೈನ್ ಸ್ಟೆಮ್ ಕೆಲಸ ಮಾಡೋದು ಸಂಪೂರ್ಣವಾಗಿ ಸ್ಥಗಿತಗೊಳ್ಳುತ್ತೆ, ಆಮೇಲೆ ರಿವರ್ಸ್ ಮಾಡೋ ಸ್ಥಿತಿಯಲ್ಲಿರಲ್ಲ, ಆವಾಗ ಮಾತ್ರ ನಾವು ಬ್ರೈನ್ ಸ್ಟೆಮ್ ಡೆತ್ ಅಂತ ಡಿಕ್ಲೇರ್ ಮಾಡ್ತೇವೆ. ಸೊ ಕೆಲವೊಬ್ಬರಿಗೆ ಕನ್ಫ್ಯೂಷನ್ನಲ್ಲಿರ್ತಾರೆ, ಈ ಬ್ರೈನ್ ಸ್ಟೆಮ್ ಡೆತ್ತು ಆಮೇಲೆ ಕೋಮಾ ಒಂದೇನಾ ಅಂತ. ಸೊ ಇಲ್ಲ, ನಮ್ಮ ಜನಗಳಿಗೆ ಇದನ್ನು ಕ್ಲಿಯರಾಗಿ ತಿಳ್ಕೊಬೇಕು, ಆಮೇಲೆ ನಮ್ಮ ಯಂಗ್ಸ್ಟರ್ಸು ಕ್ಲಿಯರಾಗಿ ತಿಳ್ಕೊಬೇಕು.
ಕೋಮಾ ಅಂದರೆ ಯಾವಾಗ ಮೆದುಳಿನ ಕೆಲಸ ನಿಂತೋಗುತ್ತೆ, ಆವಾಗ ಆ ವ್ಯಕ್ತಿ ಅನ್ಕಾನ್ಷಿಯಸ್ ಸ್ಟೇಟಲ್ಲಿ ಹೋಗ್ತಾರೆ. ಆವಾಗ ಬಟ್ಟು ಆರ್ಗನ್ಸು ಬೇರೆ ಅಂಗಾಂಗಗಳು ತಮ್ಮ ಕೆಲಸ ನಡೆಸ್ತಾ ಇರ್ತವೆ, ಯಾಕಂದರೆ ಸರ್ಕ್ಯುಲೇಷನ್ನು, ಆಕ್ಸಿಜನೇಷನ್ ಎಲ್ಲ ಮೇಂಟೈನ್ ಆಗಿ. ಸೊ ಈ ಸ್ಥಿತಿಯಲ್ಲಿ ನಾವು ಪೇನ್ಫುಲ್ ಸ್ಟಿಮ್ಯುಲೈ ಕೊಟ್ಟರೆ ಪೇಷಂಟ್ ರೆಸ್ಪಾಂಡ್ ಮಾಡ್ತಾ ಇರ್ತಾರೆ. ಆಮೇಲೆ ಈ ಕೋಮಾ ಸ್ಟೇಜಲ್ಲಿ ಸೂಕ್ತವಾದ ಟ್ರೀಟ್ಮೆಂಟ್ ಮಾಡೋದ್ರಿಂದ ನಾವು ರಿಕವರಿ ಮಾಡೋದು ಇಂಪಾರ್ಟೆಂಟ್ ಇರುತ್ತೆ. ಸೊ ಮೋಸ್ಟ್ ಆಫ್ ಪೇಷಂಟ್ಸು ರಿಕವರಿನೂ ಆಗ್ತಾರೆ. ಹಾಗಾಗಿ ಬ್ರೈನ್ ಸ್ಟೆಮ್ ಡೆತ್ತು, ಕೋಮಾ ಎರಡು different. So brain stem death ಆದಾಗ ವೆಂಟಿಲೇಟರ್ ಸಪೋರ್ಟ್ ಮೇಲೆ ಇದ್ದರೆ ಅಂಗಾಂಗಗಳನ್ನು ಡೊನೇಟ್ ಮಾಡೋಕ್ಕೆ ಹೆಲ್ಪ್ ಆಗುತ್ತೆ. ಹಾಗಾಗಿ ಈ ಬ್ರೈನ್ ಸ್ಟೆಮ್ ಡೆತ್ ರಿವರ್ಸ್ ಆಗದೇ ಇರೋದು ಕಾರಣಕ್ಕೆ ಸೊ ಅವರಿಗೆ ನಾವು ಅಂಗಾಂಗಗಳನ್ನ ಡೊನೇಷನ್ ಮಾಡಲಿಕ್ಕೆ ಫ್ಯಾಮಿಲಿ ಮೆಂಬರ್ಸನ್ನ ನಾವು ಮೋಟಿವೇಟ್ ಮಾಡ್ತೇವೆ. So it is important to know difference between coma and brain stem death.
Yes sir. ಇನ್ನು ಡಾಕ್ಟರ್ ವೀರಭದ್ರ ಸರ್, ಈಗ ಈ ಒಂದು ಆರ್ಗನ್ ಡೊನೇಷನ್ ಅನ್ನೋದು ಇಂಡಿಯಾದಲ್ಲಿ ಲೀಗಲ್ ಆಗಿದೆಯಾ? ಜೊತೆಗೆ ಸಾಕಷ್ಟು ಪೇಷಂಟ್ಸ್ಗಳಲ್ಲಿರುವಂತಹ ಮಿತ್ ಏನಂದ್ರೆ, ಇವಾಗ ನಾನೇನಾದ್ರೂ ನನ್ನ ಆರ್ಗನ್ನ ಡೊನೇಟ್ ಮಾಡೋದಕ್ಕೆ ಒಪ್ಕೊಂಡ್ರೆ ಡಾಕ್ಟರ್ ನನ್ನ ಜೀವನ ಉಳಿಸೋದಕ್ಕೆ ಪ್ರಯತ್ನನೇ ಪಡಲ್ಲ ಎನ್ನುವಂಥ ಒಂದು ಮಿತ್ ಕೂಡ ಇದೆ. ಸೊ ಇದ್ರ ಬಗ್ಗೆ ಹೇಳೋದಾದ್ರೆ?
ಫಸ್ಟ್ ಆಫ್ ಆಲ್, ಏನೇ ಟ್ರಾನ್ಸ್ಪ್ಲಾಂಟ್ ಮಾಡಿದ್ರು ಎಲ್ಲ ವೈದ್ಯರು, ವೈದ್ಯ ತಂಡ, the transplantation act ಅಂತ ಇದೆ, ಹ್ಯೂಮನ್ ಆರ್ಗನ್ ಟ್ರಾನ್ಸ್ಪ್ಲಾಂಟೇಷನ್ ಆ್ಯಕ್ಟ್, ಆ ಪರಿಧಿಯಲ್ಲಿ ವಿಧಿವಿಧಾನದಲ್ಲೇ ಬಳಸ್ಕೊಂಡೇ ನಾವು ಮಾಡ್ತೀವಿ. ಸೊ ಯಾವುದು ಬೇರೆ ಅದರದ ಪರಿಧಿ ಹೊರಗಡೆ ನಾವು ಹೋಗಲ್ಲ. Coming to the deceased donor transplant act, ಇವಾಗ ಅದು ಕೂಡ ಸರ್ಕಾರದ ನಿಯಮಗಳನ್ನು ಪಾಲನೆ ಮಾಡಿಕೊಂಡೇ ಮಾಡ್ತೀವಿ. ಅದಕ್ಕೆ ಸಪ್ರೇಟ್ ಆದ ತಂಡ ಇರುತ್ತೆ, ಆರ್ಗನ್ ಅಲೊಕೇಶನ್ ಕೂಡ ಅವ್ರ ಗೌರ್ಮೆಂಟ್ ಮುಖಾಂತರನೇ ಆಗುತ್ತೆ. ಆ್ಯಂಡ್ ಡೋನರ್ಸು ಯಾರು ಪ್ಲೆಡ್ಜ್ ಮಾಡಿರ್ತಾರೋ ಅವ್ರಿಗೆ ಪ್ಲೆಡ್ಜ್ ಮಾಡಿದಾರೋ ಇದಾರೋ ಅಂತೇಳಿ ನಾವು ಆಸ್ಪತ್ರೆಗೆ ಹೋದಾಗ ನಮಗೆ ಯಾರಿಗೂ ಟ್ರೀಟ್ ಮಾಡೋ ಟೈಮ್ ಟೀಮಿಗೆ ಅಷ್ಟು ಗೊತ್ತಿರೋದಿಲ್ಲ. ಸೊ ನಮ್ಮ ಮುಖ್ಯ ಉದ್ದೇಶ ಆಸ್ಪತ್ರೆಗೆ ಬಂದಾಗ ಪೇಷಂಟ್ನ ಸೇವ್ ಮಾಡೋದು ಅನ್ನೋದನ್ನೇ ನಮ್ಮ ಮುಖ್ಯ ಉದ್ದೇಶ ಇರುತ್ತೆ. ಅದು ಸೇವ್ ಆಗಿಲ್ಲ, ಬ್ರೈನ್ ಡೆತ್ ಸ್ಟೇಜ್ ಬಂದಾಗ ಆ ಟೈಮಲ್ಲಿ ಮಾತ್ರನೇ ನಾವು ನಾವು ರಿಲೇಟಿವ್ಸ್ಗೆ ನಾವು ಬ್ರೈನ್ ಡೆತ್ ಆಗಿದೆ, ನಿಮಗೆ ಆರ್ಗನ್ ಡೊನೇಷನ್ ಇಷ್ಟ ಇದೆಯಾ ಇಲ್ಲ ಅಂತ ನಾವು ಸಲಹೆನ ಆವಾಗ ಪಡ್ಕೋತೀವಿ. ಸೊ ಒಂದು ಸರಿ ಪ್ಲೆಡ್ಜ್ ಮಾಡಿದ್ದಾರೆ ಅಂದ ತಕ್ಷಣ ನಾನು ಬಿಟ್ಬಿಡ್ತೀನಿ ಆ ಥರ ಏನಿಲ್ಲ, ತುಂಬ ಅದು ಮಿತ್ತದು, ಆ ಥರ ಯಾವುದೂ ಭಯ ಬೇಡ.
ಹ್ಮ್ ಎಸ್ ಸರ್. ಇನ್ನು ಡಾಕ್ಟರ್ ಅನಿಲ್ ಸರ್, ಈಗ ಈ ಅಂಗಾಂಗ ದಾನದ ಒಂದು ಡಿಸಿಷನ್ ತಗೊಳ್ಳೋದ್ರಲ್ಲಿ ಫ್ಯಾಮಿಲಿ ಇನ್ವಾಲ್ವ್ಮೆಂಟ್ ಯಾಕೆ ಮುಖ್ಯ? ಜೊತೆಗೆ ಒಂದು ಆಲ್ರೆಡಿ ಒಂದು ದುಃಖದ ಸಿಚುವೇಶನ್ ಅಲ್ಲಿ ಇರ್ತಾರೆ, ಹೀಗಾಗಿ ಒಂದು ಆರ್ಗನ್ ಡೊನೇಟ್ ಮಾಡೋದಕ್ಕೆ ಅವರು ಸಾಧಾರಣವಾಗಿ ಹಿಂಜರಿತಾರೆ. ಸೊ ಅವರಿಗೆ ಏನ್ ಮೆಸೇಜ್ ಕೊಡ್ತೀರಾ?
ಸೊ ಮೊದಲನೇ ಪಾರ್ಟ್ ಅದಲ್ಲಿ ಫ್ಯಾಮಿಲಿಗೆ ಇನ್ಫಾರ್ಮ್ ಮಾಡೋದು ಏನಕ್ಕೆ ಇಂಪಾರ್ಟೆಂಟ್ ಅಂತ ಹೇಳಿದ್ರೆ, ಸೊ ಈ ನಮ್ಮ ಈ ಫ್ಯಾಮಿಲಿ ಮೆಂಬರ್ಸು ಮೇನಾಗಿ ಅವರೇ ಡಿಸಿಷನ್ ಮೇಕರ್ಸ್ ಇರುತ್ತೆ. ಇದು ಅವ್ರಿಗೆ ಇನ್ಫಾರ್ಮ್ ಮಾಡೋದು, ಅವ್ರ ಹತ್ರ ಡಿಸ್ಕಸ್ ಮಾಡೋದು ನಮ್ಮ ಸಾಂಸ್ಕೃತಿಕ ಮತ್ತು ಕಾನೂನಿನ ಚೌಕಟ್ಟಿನಲ್ಲಿ ನೋಡಿದರೆ ಅದು ಭಾಳ ಮುಖ್ಯ ಆಗ್ತದೆ. ನಮ್ಮ ಈ Transplantation of Human Organs Act ಅಥವಾ ಟಿಶ್ಯೂ ಡೊನೇಷನ್ ಆ್ಯಕ್ಟ್ ಪ್ರಕಾರ ನೈನ್ಟೀನ್ ನೈಂಟಿ ಫೋರಲ್ಲಿ ಏನಂತ ಹೇಳಿದರೆ, ನಾವು ಫ್ಯಾಮಿಲಿ ಮೆಂಬರ್ಸ್ ಅಂದರೆ ಫಸ್ಟ್ ಆಫ್ ನೆಕ್ಸ್ಟ್ ಕಿ ಇದು ಕಿನ್ ಯಾರು ಇರ್ತಾರೆ, ನೆಕ್ಸ್ಟ್ ಆಫ್ ಕಿನ್ ಅಂತಂದರೆ ಈಗ ಅವರು ಒಬ್ಬ ವ್ಯಕ್ತಿ ಅವನ ಹೆಂಡತಿ ಅಥವಾ ಮಕ್ಕಳು ಸಿದ್ರೆ ಅವರ ತಂದೆ ತಾಯಿ, ಅವ್ರಿಗೆ ಇನ್ಫಾರ್ಮ್ ಮಾಡಬೇಕು. ಅವರೇ ಮೇನ್ ಡಿಸಿಷನ್ ಮೇಕರ್ಸ್ ಇರ್ತಾರೆ ಆ್ಯಕ್ಚುಲಿ. ಒಂದು ವೇಳೆ ಅವರು ಜೀವನ ಜೀವಂತವಾಗಿರುವಾಗ ಅವರು ವಿಲ್ ಕೊಟ್ಟಿದ್ರು, ನಾನು ನನ್ನ ಆರ್ಗನ್ಸ್ ಡೊನೇಟ್ ಮಾಡಿ ಅಂದ್ರೂ ಕೂಡ, ಫೈನಲ್ ಆಗಿ ನಮ್ಮ ದೇಶದಲ್ಲಿ ಫ್ಯಾಮಿಲಿ ಮೆಂಬರ್ಸು ಅದನ್ನ ಬೇಕಾದ್ರೆ ಬೇಡ ಅಂತ ಕೂಡ ಹೇಳ್ಬೋದು ಆ್ಯಕ್ಚುಲಿ. ಸೊ ಈ ಹಾಗಾಗಿ ಅವರು ಭಾಳ ಇಂಪಾರ್ಟೆಂಟ್. ಎರಡನೇ ಪ್ರಶ್ನೆ ನೀವು ಕೇಳಿದ್ದು, ಈ ನೀವು ಏನು ಹೇಗೆ ಅಪ್ರೋಚ್ ಮಾಡ್ತೀರಾ ಅಂತ. ಮೊದಲನೇ ನಾವು ಏನು ಅರ್ಥ ಮಾಡ್ಕೋಬೇಕಂತಂದರೆ, ಫ್ಯಾಮಿಲಿ ಮೆಂಬರ್ಸ್ ಅವರು ಭಾಳ ದುಃಖದಲ್ಲಿ ಇರ್ತಾರೆ, ಅವ್ರಿಗೆ ನಾವು ಫಸ್ಟು ಸಂತಾಪ ಮಾಡಬೇಕಾಗತ್ತೆ. ಎರಡನೇದು ಅವ್ರಿಗೆ ಒಂದು ಮನವರಿಕೆ ಮಾಡಬೇಕಾಗತ್ತೆ. ಈ ಒಂದು ಬ್ರೈನ್ ಡೆತ್ತಲ್ಲಿ ಒಂದ್ಸಲಿ ಆ ಸ್ಟೇಜಿಗೆ ಹೋದಾಗ ಅವರು ಮತ್ತೆ ಏನೇ ಒಂದು ಮೆಡಿಕಲ್ ಇಂಟರ್ವೆನ್ಷನ್ಸ್ ಮಾಡಿದರೂ ಸಹ ಅವರು ಮತ್ತೆ ರಿಕವರ್ ಆಗೋ ಚಾನ್ಸಸ್ ಇಲ್ಲ ಅಂತ ಹೇಳಬೇಕಾಗತ್ತೆ. ಮೂರನೇದಾಗಿ ಅವರ ಏನೇ ನಿರ್ಧಾರ ತಗೊಳ್ತಾರೆ ಅವರು, ಅದು ಅವರ ವೈಯಕ್ತಿಕ ನಿರ್ಧಾರ. ಯಾವ ಒಂದು ಸಂಸ್ಥೆ ಆಗಲಿ, ಯಾರೇ ಡಾಕ್ಟರ್ ಆಗಲಿ, ಯಾರು ಕೂಡ ಅವ್ರಿಗೆ ಅದನ್ನ ಅವರ ಅವರ ನಿರ್ಧಾರನ ಒಂದು ಒಂದೇ ಸೈಡಲ್ಲಿ ಇದು ಮಾಡಲಿಕ್ಕೆ ಯಾರೂ ಇನ್ಫ್ಲುಯೆನ್ಸ್ ಮಾಡೋದಿಲ್ಲ. ನಾಲ್ಕನೇದಾಗಿ ಅವರು ಒಂದು ಏನು ನಿರ್ಧಾರ, ಒಂದು ಜವಾಬ್ದಾರಿಕವಾದ ಒಂದು ನಿರ್ಧಾರ ಇರುತ್ತೆ. ಯಾಕಂತಂದರೆ ಅವರು ಒಂದು ಎಂಟು ಜೀವನವನ್ನು ಸೇವ್ ಮಾಡ್ಬೋದು ಅಥವಾ ಜೀವನದ ಗುಣಮಟ್ಟನ ಅವರು ಇಂಪ್ರೂವ್ಮೆಂಟ್ ಮಾಡುವಂಥ ಅವರ ಒಂದು ನಿರ್ಧಾರದ ಮೇಲೆ ಡಿಪೆಂಡ್ ಆಗುತ್ತೆ.
ಎಸ್ ಸರ್, ಇನ್ನು ಮಲ್ಲಿಕಾರ್ಜುನ್ ಸರ್, ಈ ಆರ್ಗನ್ ಡೊನೇಷನ್ಗೆ ಡೋನರ್ನ ಫ್ಯಾಮಿಲಿ ಅವರು ಏನಾದರೂ ಅಮೌಂಟ್ ಪೇ ಮಾಡಬೇಕಾ ಹೇಗೆ?
ಓಕೆ, ಸಿ ಇದರಲ್ಲಿ ಡೋ ಡೋನರ್ ಅವರಿಗೆ ಆರ್ಗನ್ ಡೊನೇಷನ್ ಅವರು ಒಪ್ಪಿಗೆ ಕೊಟ್ಟು ಅವರ ಅಂಗವನ್ನು ಕಸಿ ಮಾಡೋದಕ್ಕೆಲ್ಲ ಒಪ್ಪಿಗೆ ಕೊಟ್ಟು ಆದಮೇಲೆ ಅದಕ್ಕೆ ಬರ್ತಕ್ಕಂಥ ಆಪ್ರೇಷನ್ ಥಿಯೇಟರ್ನಲ್ಲಿ ಅದನ್ನು ಆರ್ಗನ್ ತೆಗೆಯೋದಕ್ಕೆ ಬರೋ ಖರ್ಚನ್ನು ಅವರು ಏನು ಬೇರ್ ಮಾಡೋದಕ್ಕೆ ಅವಶ್ಯಕತೆ ಇಲ್ಲ. ಆದರೆ ಬ್ರೈನ್ ಡೆಡ್ ಆಗ್ ಅಂತ ಡಿಕ್ಲೇರ್ ಮಾಡೋದಕ್ಕಿಂತ ಮುಂಚೆ ಅವರು ಬಂದು ಆಸ್ಪತ್ರೆಗೆ ಅಡ್ಮಿಟ್ ಆಗಿ ವೆಂಟಿಲೇಟರ್ ಸಪೋರ್ಟ್ ಇರ್ಬೋದು, I C you care ಇರ್ಬೋದು, ಆ ಬ್ರೈನ್ ಡೆಡ್ ಡಿಕ್ಲೇರ್ ಆಗಿ ಅವರ ಒಪ್ಪಿಗೆ ಕೊಡೋಕ್ಕಿಂತ ಮುಂಚೆ ಬರ್ತಕ್ಕಂಥ ಖರ್ಚು ವೆಚ್ಚಗಳೆಲ್ಲ ಅವ್ರಿಗೆ ಅವರು ಬೇರ್ ಮಾಡಬೇಕಾಗ್ತದೆ. ಅದು ಆದ ನಂತರ ಆರ್ಗನ್ ಡೊನೇಷನ್ ಕಾರ್ಯ ಅವರು ತಗೊಂಡು ಆದ ನಂತರ ಅವರ ಕ್ರಿಮೇಷನ್ಗಾಗಲಿ ಬೇರೆ ಬರ್ತಕ್ಕಂಥ ಖರ್ಚು ವೆಚ್ಚದಲ್ಲೂ ಸಹ ಅವರು ಬೇರ್ ಮಾಡಬೇಕಾಗ್ತದೆ.
ಆರ್ಗನ್ ಡೊನೇಷನಿಗೋಸ್ಕರ ಆಪ್ರೇಷನ್ ಥಿಯೇಟರ್ನಲ್ಲಿ ಬರ್ತಕ್ಕಂಥ ವೆಚ್ಚ ಅದನ್ನು ಮಾತ್ರ ಅವರಿಗೆ ಬರೋದಿಲ್ಲ. ಅದು ಮುಂಚೆದು, ಅದು ಆದ ನಂತರ ಅದನ್ನೆಲ್ಲ ಅವರು ಬೇರ್ ಮಾಡಬೇಕು. ಇದು ಅವರಿಗೆ ಮಾಹಿತಿ ಗೊತ್ತಿರಬೇಕು.
ಎಸ್ ಸರ್, ಇನ್ನು ಡಾಕ್ಟರ್ ರಾಮಚಂದ್ರ ಸರ್, ಇನ್ನು ಒಬ್ಬ ವ್ಯಕ್ತಿ ಜೀವಂತವಾಗಿರ್ಬೇಕಾದ್ರೆ ಈ ಆರ್ಗನ್ ಡೊನೇಷನ್ ಮಾಡಬಹುದಾ? ಜೊತೆಗೆ ಈ ಮೃತ ವ್ಯಕ್ತಿ ಆರ್ಗನ್ ಡೊನೇಟ್ ಮಾಡಬೇಕು ಅಂದ್ರೆ ಅವನ ಏಜ್ ಲಿಮಿಟ್ ಅಥವಾ ಹೆಲ್ತ್ ಕಂಡೀಷನ್ಸ್ ಹೇಗಿರಬೇಕು ಅಂತ?
ಜೀವಂತವಾಗಿದ್ದಾಗಲೇ ಲೈವ್ ರಿಲೇಟೆಡ್ ಡೊನೇಷನ್ ಅಂತ ಹೇಳೋದು ಬಹಳ ಕಿಡ್ನಿ ಟ್ರಾನ್ಸ್ಪ್ಲಾಂಟೇಷನ್ ಅಥವಾ ಯಾವುದೇ ಆರ್ಗನ್ ಟ್ರಾನ್ಸ್ಪ್ಲಾಂಟೇಷನ್ ಶುರುವಾಗ ಆಗಲಿದ್ದಾಗಲೇ ಇದ್ದ ವಿಷಯ ಇದು. ಕಿಡ್ನಿ ಎರಡು ಇರುವ ಕಾರಣ ಒಂದು ಕಿಡ್ನಿಯನ್ನು ಡೊನೇಟ್ ಮಾಡ್ಬೋದು. ಆ ಮಾಡೋದಕ್ಕೆ ಮೊದಲು ನೆಫ್ರಾಲಜಿಸ್ಟ್ ಆಗಿರುವವರು ಫಸ್ಟು ಆ ಆ ಎರಡು ಕಿಡ್ನಿ ಕೂಡ ಎಷ್ಟು ಕೆಲಸ ಮಾಡ್ತಾ ಇದೆ, ಆ ಒಂದನ್ನು ಡೊನೇಷನ್ ಮಾಡಿದರೆ ಆ ಒಂದು ಇರುವಂಥ ಇನ್ನೊಂದು ಆರ್ಗನ್ನು ಆ ಅವರ ಅವರ ದೇಹದಲ್ಲಿರುವಂಥ ಎಲ್ಲ ಚಟುವಟಿಕೆಗಳನ್ನು, ಅಂದರೆ ಮೆಟಬಾಲಿಸಮನ್ನು ಅದನ್ನು ಮ್ಯಾನೇಜ್ ಮಾಡಿಕೊಂಡು ಅವರಿಗೆ ನಾರ್ಮಲ್ ಲೈಫ್ ನಾರ್ಮಲ್ ಲೈಫ್ ಏನು ಕೊಡಲಿಕ್ಕೆ ಸಾಧ್ಯ ಇದೆ ಅಂತ ಹೇಳೋದನ್ನು ಫಸ್ಟ್ ನೋಡ್ತೀವಿ. ಅದಾದಮೇಲೆ ಕಿಡ್ನಿ ತಗೊಂಡ ವ್ಯಕ್ತಿಗೆ ಆ ಕಿಡ್ನಿ ಅವರ ದೇಹವನ್ನು ಮೇಂಟೈನ್ ಮಾಡಲಿಕ್ಕೆ ಸಾಧ್ಯ ಇದೆ, ಅದನ್ನು ನೋಡ್ತೀವಿ. ಸೊ ನಮ್ಮ ಜೀವನದಲ್ಲಿ ವೈದ್ಯರಾಗಿ ನಮ್ಮ ಜೀವನದಲ್ಲಿ ಏನು ಅಂತ ಹೇಳಿದ್ರೆ, ನಮ್ಮ ಪೇಷಂಟ್ಸ್ ಅಂತ ಹೇಳುವವರು ಹೆಲ್ದಿ ಮತ್ತು ಹ್ಯಾಪಿಯಾಗಿ ಇರಲು ಇರಲಿ ಅಂತ ಹೇಳಿದ್ರೆ ನಮ್ಮ ನಮ್ಮ ಜೀವನದ ಉದ್ದೇಶ. ಹಾಗಿರುವಾಗ ನಾವು ಕಿಡ್ನಿ ಡೊನೇಷನ್ ಮಾಡಿದವರ ಬಗ್ಗೆ ಬಹಳಷ್ಟು ಜಾಗ್ರತೆ ವಹಿಸ್ತೇವೆ. ಅವರ ಲೈಫ್ ನಾರ್ಮಲ್ ಆಗಿರಲಿ ಅಂತಲೇ ನಾವು ಟ್ರೈ ಮಾಡ್ತೀವಿ. ಸೊ ಯಾವುದೇ ಥರದ ಅಪನಂಬಿಕೆಗಳಾಗಲಿ, ತುಂಬ ಸಂಶಯ ಆಗಲಿ ಅಥವಾ ಯಾವುದೇ ಥರದ ಹೆದರಿಕೆ ಆಗಲಿ ಈ ವಿಷಯದಲ್ಲಿರುವ ಅವಶ್ಯಕತೆ ಇಲ್ಲ. ಆದರೆ ಎಲ್ಲ ಥರದ ಸಪೋರ್ಟ್, ಈಗ ಫ್ಯಾಮಿಲಿ ಸಪೋರ್ಟ್ ಇರ್ಬೋದು, ಗೌರ್ಮೆಂಟ್ನ ಸಪೋರ್ಟ್ ಇರ್ಬೋದು, ಅಥವಾ ಎನ್ ಜಿ ಒಗಳ ಸಪೋರ್ಟ್ಗಳು, ಯಾವುದೇ ಥರದಲ್ಲಿ ಅವರಿಗೆ ಏನಾದರೂ ಹೆಲ್ತ್ ಸಮಸ್ಯೆಗಳಾದರೆ ಇನ್ಶೂರೆನ್ಸ್ ಇರ್ಬೋದು, ಇದೆಲ್ಲ ಅವರಿಗೆ ಒದಗಿಸಿಕೊಟ್ರೆ ತುಂಬ ಜನರು ಮುಂದೆ ಬರ್ತಾರೆ, ಇದು ಕಿಡ್ನಿ ಡೊನೇಷನಿಗೆ ಮುಂದೆ ಬರ್ತಾರೆ ಅಂತ ಹೇಳೋದು ನನ್ನ ವಿಶ್ವಾಸ.
ಎಸ್ ಸರ್, ಇನ್ನು ಡಾಕ್ಟರ್ ರವಿ ಸರ್, ಈ ಭಾರತದಲ್ಲಿ ಈ ಒಂದು ಆರ್ಗನ್ ಡೊನೇಷನ್ ಸೇಫ್ ಇದೆಯಾ ಅಂತ, ಜೊತೆಗೆ ಇದನ್ನ ಮಿಸ್ಯೂಸ್ ಮಾಡ್ಕೊಳ್ಳದಂತೆ ಯಾವೆಲ್ಲ ಪ್ರಿವೆಂಟಿವ್ ಮೆಜರ್ಸ್ನ ತಗೊಳ್ಳಲಾಗುತ್ತೆ ಅಂತ?
ಡೆಫಿನೆಟ್ಲಿ ಈ ಈ ಹೊತ್ತಿನಲ್ಲಿ ಆರ್ಗನ್ ಡೊನೇಷನ್ ಡೆಫಿನೆಟ್ ಆಗಿ ಸೇಫ್ ಪ್ರೊಸೀಜರು. ಸೊ ಇವಾಗಿನ ಇರೋ ಟೆಕ್ನಾಲಜಿ ಆಮೇಲೆ ಮೆಡಿಸಿನ್ಸ್ದಿಂದ ಸೊ ಸೇಫಾಗಿ ಆರ್ಗನ್ ಡೊನೇಷನ್ ಆಪ್ರೇಷನ್ ಮಾಡ್ಬೋದು. ಅದ್ರ ಜೊತೆಗೆ ಮಿನಿಮಲಿ ಇನ್ವೇಸಿವ್ ಸರ್ಜರೀಸ್ ಇರೋದ್ರಿಂದ like laparoscopic surgery, robotic organ harvesting surgery ಇವೆಲ್ಲ ಇರೋದ್ರಿಂದ ಡೋನರಿಗೆ ಹೆಚ್ಚು ತೊಂದರೆ ಆಗದಂಗೆ ಆರ್ಗನನ್ನು ನಾವು ಹಾರ್ವೆಸ್ಟ್ ಮಾಡಿ ಟ್ರಾನ್ಸ್ಪ್ಲಾಂಟ್ ಮಾಡಲಿಕ್ಕೆ ಸಾಧ್ಯತೆ ಇದೆ. ಸೊ ಆರ್ಗನ್ ಡೊನೇಷನ್ ಈ ಜಗತ್ತಿನಲ್ಲಿ safe procedure, living donation is safe procedure. So ಯಾಕಂದರೆ ಕಿಡ್ನಿ ಟ್ರಾನ್ಸ್ಪ್ಲಾಂಟ್ ನಾವು ಎಕ್ಸಾಂಪಲಾಗಿ ಕನ್ಸಿಡರ್ ಮಾಡಿದರೆ ನಾರ್ಮಲಿ ಒಬ್ಬ ವ್ಯಕ್ತಿ ಎರಡು ಕಿಡ್ನಿಗಳನ್ನು ಹೊಂದಿರ್ತಾನೆ. ಸೊ ಅವರು ಒಂದು ಕಿಡ್ನಿ ದಾನ ಮಾಡಿದರೆ ಇನ್ನೊಂದು ಕಿಡ್ನಿಯಿಂದ ಅವರು ತಮ್ಮ ಜೀವನನ ಸುಗಮವಾಗಿ ನಡೆಸ್ಬೋದು. ಅದೇ ರೀತಿ ಅವರು ಅತ್ಯಮೂಲ್ಯವಾದ ಗಿಫ್ಟನ್ನು ತಮ್ಮ ರಿಲೇಟಿವ್ಸ್ಗೆ ಕೊಟ್ಟಂತಾಗುತ್ತೆ. ಅವರು ರಿಲೇಟಿವ್ಸು ರಿಸಿಪಿಯಂಟ್ ಇರೋದ್ರಿಂದ ಕಿಡ್ನಿ ಟ್ರಾನ್ಸ್ಪ್ಲಾಂಟ್ ಆದಮೇಲೆ ಅವರು ನಾರ್ಮಲ್ ಜೀವನ ನಡೆಸಲಿಕ್ಕೆ ಸಾಧ್ಯತೆ ಇದೆ. ಸೊ Definitely kidney donation or organ donation is safe nowadays.
Yes sir.
ಹ ಅದಲ್ದಲೇ ಈ ಲೀಗ್ಯಾಲಿಟಿ ವೈಸು ಸೊ ಇಂಡ್ಯಾದಲ್ಲಿ ಕೆಲವೊಂದು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಇದೆ. ಸೊ ಈ ಆರ್ಗನ್ ಡೊನೇಷನ್ನ ಮಿಸ್ಯೂಸ್ ಆಗದೇ ಇರೋಂಗೆ ನೋಡೋಕ್ಕೆ ಕಮ ನಾನು ಹೇಳಿದಾಗೆ ಈ ಬ್ರೈನ್ ಡೆತ್ ಆದಮೇಲೆ ಆರ್ಗನ್ ಡೊನೇಷನ್ ಮಾಡುವಾಗ ಸೊ ಇಂಡ್ಯಾದಲ್ಲಿ ಹ್ಯೂಮನ್ ಆರ್ಗನ್ ಟ್ರಾನ್ಸ್ಪ್ಲಾಂಟ್ ಆ್ಯಕ್ಟ್ ಮುಖಾಂತರ ಕೆಲವೊಂದು ಕ್ರೈಟೇರಿಯಾ ಇದೆ ಬ್ರೈನ್ ಡೆತ್ ಡಿಕ್ಲರೇಷನ್ ಮಾಡಲಿಕ್ಕೆ. ಸೊ ಆ ಕ್ರೈಟೇರಿಯಾನ ನಾಲ್ಕು ಜನ ಡಾಕ್ಟರ್ಸು ಸೇರಿ ಎರಡು ಸಲ ಎಕ್ಸಾಮಿನ್ ಮಾಡಿ ಬ್ರೈನ್ ಫಂಕ್ಷನ್ ರಿವರ್ಸ್ ಆಗದೇ ಇರೋಂಗೆ ಲಕ್ಷಣಗಳು ಇದ್ದಾಗ ಮಾತ್ರ ಅದನ್ನು ಬ್ರೈನ್ ಸ್ಟೆಮ್ ಡೆತ್ ಡಿಕ್ಲರೇಷನ್ ಮಾಡ್ತಾರೆ.
ಇನ್ನು ಆರ್ಗನ್ ಡೊನೇಷನ್ ಕುರಿತಾಗಿ ಸಾಕಷ್ಟು ಮಾಹಿತಿಯನ್ನ ತಿಳ್ಕೊಂಡ್ವಿ. ಇನ್ನು ಇವಾಗಿನ ಯಂಗ್ಸ್ಟರ್ಸ್ಗೆ ಈ ಆರ್ಗನ್ ಡೊನೇಷನ್ ಕುರಿತಾಗಿ ಒಂದು ಮೆಸೇಜ್ ಕೊಡೋದಾದ್ರೆ ಏನಂತ ಕೊಡ್ತೀರಾ ಅಂತ? ಸೊ ಮೊದಲು ಡಾಕ್ಟರ್ ವೀರಭದ್ರ ಸರ್, ನಿಮ್ಮಿಂದ ಸ್ಟಾರ್ಟ್ ಮಾಡೋದಾದ್ರೆ.
ಸೊ ಆರ್ಗನ್ ಡೊನೇಷನ್ ಅನ್ನೋದು ಮಹತ್ತರವಾದಂಥ ಕಾರ್ಯ. ಇದರಿಂದ ಒಬ್ಬ ಯಾವುದೇ ವ್ಯಕ್ತಿ ಬ್ರೈನ್ ಡೆತ್ ಆದರೆ ಸುಮಾರು ಎಂಟು ಜನದ ಜೀವನ ಉಳಿಸ್ಬೋದು. ಸುಮಾರು ಅವ್ರ ಟಿಶ್ಯೂಸ್ ಕೂಡ ಅರೌಂಡ್ ಐವತ್ತರಿಂದ ಐವತ್ತೈದು ಜನಗಳಿಗೆ ಅನುಕೂಲ ಆಗುತ್ತೆ. ಬಟ್ ಆರ್ಗನ್ ಡೊನೇಷನ್ ಅಂತೇಳಿ ಟ್ರಾಫಿಕಲ್ಲಿ ನೀವು ಹೆಲ್ಮೆಟ್ ಇಲ್ದಿದ್ದಂಗೆ, ಬೆಲ್ಟ್ ಇಲ್ಲದೆ ಹಾಕ್ಕೊಳ್ದಿದ್ದಂಗೆ ಡ್ರೈವ್ ಮಾಡಬೇಡಿ. ಯಾವುದೇ ಕಾರಣಕ್ಕೆ ಆಕ್ಸಿಡೆಂಟಿಂದ ಆಗುವಂಥದ್ದು ಸಾವುಗಳನ್ನು ತಪ್ಪಿಸಿ. ಇನ್ ಕೇಸ್ ಏನಾದರೂ ಅನ್ಇವೆಂಟ್ ಈ ಥರ ನಾವು ಉಳ್ಸೋದಕ್ಕೆ ಆಗಲ್ಲ ಅಂತಂದರೆ ಬೇರೆಯವರ ಜೀವನ ಉಳಿಸೋದಕ್ಕೆ ಪ್ರಯತ್ನ ಮಾಡಿ.
ಎಸ್ ಸರ್, ಇನ್ನು ಡಾಕ್ಟರ್ ಅನಿಲ್ ಸರ್, ನೀವೇನ್ ಮೆಸೇಜ್ ಕೊಡ್ತೀರಾ ಅಂತ?
ಸೊ ಆರ್ಗನ್ ಡೊನೇಷನ್ ಅವಶ್ಯಕತೆ ತುಂಬ ಜನಗಳಿಗಿದೆ. ನಮ್ಮ ಭಾರತದಲ್ಲೇ ಐದು ಲಕ್ಷ ಜನಗಳಿಗೆ ಆರ್ಗನ್ ಡೊನೇಷನ್ಸ್ ಅವಶ್ಯಕತೆ ಇದೆ ಆ್ಯಕ್ಚುಲಿ. ಸೊ ಬಹಳಷ್ಟು ಕಡಿಮೆ, ಈಗ ಒಂದು ವರ್ಷಕ್ಕೆ ಒಂದು ಇಪ್ಪತ್ತು ಸಾವಿರ ಅಷ್ಟು ಡೊನೇಷನ್ಸ್ ಮಾತ್ರ ಆಗ್ತಾಯಿದೆ. ಸೊ ಇದರ ಒಂದು ಅರಿವು ಎಲ್ಲರಿಗೂ ಗೊತ್ತಾಗಬೇಕು. ಸೊ ಆರ್ಗನ್ ಡೊನೇಷನ್ ಅನ್ನೋದು ಒಂದು ದೊಡ್ಡ ಕಾರ್ಯ. ಸೊ ಅದರಿಂದ ತುಂಬ ಜನಗಳ ಜೀವಗಳು ಉಳಿತದೆ, ಅವರ ಗುಣಮಟ್ಟ ಇಂಪ್ರೂವ್ಮೆಂಟ್ ಆಗುತ್ತೆ. I think ಇದ್ರ ಬಗ್ಗೆ ನಾವು ಜಾಸ್ತಿ ಮಾಹಿತಿ ತಿಳ್ಕೊಂಡು ಹೆಚ್ಚು ಜನ ಮುಂದೆ ಬರಬೇಕು.
ಎಸ್ ಸರ್, ಇನ್ನು ಮಲ್ಲಿಕಾರ್ಜುನ್ ಸರ್, ನೀವೇನ್ ಮೆಸೇಜ್ ಕೊಡ್ತೀರಾ ಅಂತ?
Dear young heroes, if you really want to become heroes, ದಯವಿಟ್ಟು ನಿಮ್ಮ ಸಾಮರ್ಥ್ಯವನ್ನು, ಒಂದು ವ್ಯಕ್ತಿ ಎಷ್ಟು ಜೀವವನ್ನು ಉಳಿಸಬಹುದು ಅನ್ನೋದನ್ನು ಸಮಾಜಕ್ಕೆ ನೀವು ತೋರಿಸ್ಕೊಳ್ಳೋದಕ್ಕೆ ಅವಕಾಶ ಇದೊಂದು ಸುವರ್ಣ ಅವಕಾಶ. ಆದ್ದರಿಂದ ತಾವುಗಳೆಲ್ಲ ಮುಂದೆ ಬಂದು ಇದು ಆರ್ಗನ್ ಡೊನೇಷನ್ ಬಗ್ಗೆ ಹೆಚ್ಚು ಮಾಹಿತಿ ಈಗ ಹಲವಾ ಎಲ್ಲ ಕಡೆಯೂ ನಿಮಗೆ ಮಾಹಿತಿ ಇದೆ, ಇಂಟರ್ನೆಟ್ಟಲ್ಲಿದೆ, ನಿಮ್ಮ ಎಲ್ಲರ ಫೋನಲ್ಲಿ ಇರ್ತದೆ. ಅದನ್ನು ತಿಳ್ಕೊಂಡು ಮುಂದೆ ಬನ್ನಿ. ನಿಜವಾಗ್ಲೂ ಹೀರೋ ಆಗೋದಕ್ಕೆ ಮಾತಿನಲ್ಲಿ ಹೇಳೋದಲ್ಲ, ಮಾಡಿ ತೋರಿಸಿ. Thank you.
Yes sir, ಇನ್ನು ಡಾಕ್ಟರ್ ರಾಮಚಂದ್ರ ಸರ್, ನೀವೇನ್ ಮೆಸೇಜ್ ಕೊಡ್ತೀರಾ ಯಂಗ್ಸ್ಟರ್ಸ್ಗೆ ಅಂತ?
ಯಂಗ್ಸ್ಟರ್ಸ್ಗೆ ನನ್ನ ಮೆಸೇಜ್ ಅಂದರೆ keep yourself safe. If possible or if there is an opportunity, save others' life too.
ಎಸ್ ಸರ್, ಇನ್ನು ಡಾಕ್ಟರ್ ರವಿ ಸರ್, ನಿಮ್ಮ ಮೆಸೇಜ್ ಏನು?
ಯಂಗ್ಸ್ಟರ್ಸಿಗೆ ನೀವು ಯಾರಿಗಾದರೂ ನಿಮ್ಮ ರಿಲೇಟಿವ್ಸ್ಗೆ ಅತ್ಯಮೂಲ್ಯವಾದ ಗಿಫ್ಟ್ ಕೊಡ್ತೇನೆಂದರೆ it should be organ donation. So it should not be any other valued materials. So ನೀವು ಈ ರೀತಿ ಆರ್ಗನ್ ಡೊನೇಷನ್ ಮಾಡೋದ್ರಿಂದ ಗ್ರೇಟ್ ಗಿಫ್ಟ್ ಆಗುತ್ತೆ ಅದು. It is gift of life for the others.
Yes, ಇನ್ನು ಇಷ್ಟು ಹೊತ್ತು ಆರ್ಗನ್ ಡೊನೇಷನ್ ಕುರಿತಾಗಿ ಸಾಕಷ್ಟು ಮಾಹಿತಿಯನ್ನು ನೀಡಿದ್ರಿ. Thank you so much doctors.
Thank you. ನಮಸ್ಕಾರ.
Yes, ನೋಡಿದ್ರಲ್ವಾ ವೀಕ್ಷಕರೇ, ಇವತ್ತಿನ ಕಾರ್ಯಕ್ರಮದಲ್ಲಿ ಆರ್ಗನ್ ಡೊನೇಷನ್ ಕುರಿತಾಗಿ ಸಾಕಷ್ಟು ವಿಷಯಗಳನ್ನ ತಿಳ್ಕೊಂಡ್ವಿ. ಇನ್ನು ನಿಮಗೂ ಕೂಡ ಆರ್ಗನ್ ಡೊನೇಟ್ ಮಾಡಬೇಕು ಅನ್ನುವಂತಹ ಮನಸ್ಸಿದ್ರೆ ನಾಟೋ ವೆಬ್ಸೈಟ್ಗೆ ಭೇಟಿ ನೀಡಿ ರಿಜಿಸ್ಟರ್ ಮಾಡ್ಕೊಳ್ಬಹುದು, ಅಥವಾ ನಿಮ್ಮ ಹತ್ತಿರದ ಹಾಸ್ಪಿಟಲ್ಗೆ ಭೇಟಿ ನೀಡಿ ಮಾಹಿತಿಯನ್ನ ಪಡಿಬಹುದು. ನಿಮ್ಮ ಒಂದು ನಿರ್ಧಾರ ಎಂಟು ಜೀವಗಳನ್ನ ಉಳಿಸುತ್ತೆ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನ ಮುಗಿಸೋಣ. ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ ಜೀವಾಳ.